ಮಿಸ್ ಮಾಡಲ್ಲ ಕಣಪ್ಪ, ಅಷ್ಟು ನೋಡ್ತೀನಿ. ಆದ್ರೆ ನೀವು ಅದನ್ನ ಸೌಟ್ನ ಚೇಂಜ್ ಮಾಡಬೇಕು, ಯಾವಾಗಲೂ ಸ್ಪೂನಲ್ಲೇ ಹಾಕ್ತಿರಲ್ಲ ಸಾಂಬಾರ್ನ.
ಎಣ್ಣೆ ಕುಡ್ದು ಆಡ್ತಾರೆ ಅನ್ಬೋದಾಗಿತ್ತು, ಈಗ್ಲೇ ಆಡಿದ್ರೆ ಜನ ಆಡ್ತಾರೆ. ಇರತ್ತಿದ್ರು ನಿನ್ ಮಗಂಗೆ ಯಾವ ಎಕ್ಸಾಮ್ ಐತೆ?
ನಾವು
ಬಿಟ್ಟು ಹೋಗ್ತೀನಿ ಅಂತ ಹೇಳ್ದ ಕಣೆ ಅವನು.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ವೆಡ್ನಸ್ಡೇ ವೆಡ್ನಸ್ಡೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಮಗಳು ಕೂಡ ಎಕ್ಸಾಮ್ ಮುಗಿಸ್ಕೊಂಡು ಬಂದಳು. ಇವತ್ತು ಅವಳಿಗೆ ಎಸ್ ಎ ಒನ್ ಎಕ್ಸಾಮ್ ಇತ್ತು. ಸೊ ಸ್ಕೂಲ್ ಮುಗಿಸ್ಕೊಂಡು ಬಂದಳು. ಇನ್ನು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳೋದಾದರೆ, ನನ್ನ ತಂಗಿ ಊರಲ್ಲಿ, ಅಂದರೆ ನಮ್ಮ ದೊಡ್ಡಪ್ಪನ ಮಗಳು ಊರಲ್ಲಿ ಹಬ್ಬ ಇತ್ತು. ಸೊ ಹಂಗಾಗಿ ಪಕ್ಷ ಹಬ್ಬ ಅಂತೀವಲ್ಲ ನೋಡಿ, ಮಾರ್ನಮಿ. ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗೋದೇನು ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ಇಮಿಡಿಯೇಟಾಗಿ ಹೊರಟಿದ್ದು. ತುಂಬ ದೂರ ಹೋಗೋದಿತ್ತು, ನೂರೈವತ್ತು ಕಿಲೋಮೀಟ್ರ್ ಏನೋ ಸಮಥಿಂಗ್ ಆಗುತ್ತೆ. ಹಾಗಾಗಿ ನಮ್ಮನೆಯವರು ಬೇಗ ಹೊರಡು, ಟೈಮ್ ಆಯಿತು, ಇಲ್ಲೇ ಎರಡು ಗಂಟೆ ಎರಡು ಕಾಲ ಆಯಿತು, ಇನ್ನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ, ಮತ್ತೆ ವಾಪಸ್ ಬರಬೇಕು.
ಗೊತ್ತಿಲ್ಲಪ್ಪ.
ಮತ್ತೆ ಮರುದಿನ ಅವಳಿಗೆ ಎಕ್ಸಾಮ್ ಇತ್ತು. ಸೊ ಹಂಗಾಗಿ ವಾಪಸ್ ಬರೋಕ್ಕೆ ನಮಗೆ ಟೈಮ್ ಸಾಕಾಗಲ್ಲ ಅಂತ ಹೇಳಿ ಅರ್ಜೆಂಟ್ ಮಾಡಿದ್ರು ಅಂತೇಳಿ ಬೇಗ ಬೇಗ ಹೊರಟ್ವಿ, ಹೋದ್ವಿ. ಇನ್ನು ನಾವು ಬಸ್ ಸ್ಟ್ಯಾಂಡಿಗೆ ಬೈಕಲ್ಲಿ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಬೈಕ್ನ ಹಾಕ್ಬಿಟ್ಟು ಹೋದ್ವಿ. ನಮ್ಮ ಅಕ್ಕ ಕೂಡ ಬರ್ತೀನಿ ಅಂತ ಹೇಳಿದರು, ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣಯ್ಯ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರ ಕಾರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಮಾಗಡಿ ಹ್ಯಾಂಡ್ ಪೋಸ್ಟಿಗೆ ಹೋದ್ವಿ. ಅಲ್ಲಿಂದ ಕಾರಲ್ಲಿ ಹೋದ್ವಿ.
ಮುಕ್ಷಿ ಆಯ್ ಮಾಡು, ಆಯ್ ಮಾಡು.
ಕಟಿಂಗ್ ಮಾಡ್ತೀನಿ ನಾನು,
ಹಾಂ ಹೇಳು, ಹಂಗ ಕಟಿಂಗ್ ಮಾಡ್ಸಿದೀನಿ ಅಂತ ಹೇಳು.
ಆಯ್ ಮಾಡು
ಸಣ್ಣ ಕಟಿಂಗ್ ಮಾಡ್ತೀನಿ.
ನೀಟಾಗಿ ಮಾತಾಡು.
ವಾ, ಇದು ಈ ತರ ಬುಲ್ಡೆ ಬೆಳೆಸ್ದಂಗೆ ಯಾತಕ್ ಮಾಡಿಸ್ತೆ ಮಾರಾಯ?
ಸುಮ್ಮನಿರು, ಮತ್ತೆ ಬರ್ತಡೇ ವರ್ಷದ ಬೆಳೆದು ಬಿಡುತ್ತೆ.
ಹಾ, ಇಲ್ಲಿ ಆಯ್ ಮಾಡು, ಆಯ್ ಮಾಡು.
ಆಯ್ತು,
ನೀವು ಯೂಟ್ಯೂಬಲ್ಲಿ ಬರ್ತೀಯಾ?
ಆಯ್ ಹೆಂಗ್ ಮಾಡೋದು ಆಯ್?
ಅವತ್ತು ಇಂದ್ರಂಟ್ರ ಮನೆ ಮೊಮ್ಮಗು ಹಂಗೆ ಹೇಳಿದ್ಲಲ್ಲ.
ಅದೇ
ಇವ್ರು ಯಾರು? ಇವ್ರು ಯಾರು ಮಗಳು?
ನಮ್ಮ ಅಪ್ಪ ಅದು ಚೆನ್ನಾಗಿ ಬರೀ ಡಿಶ್ ಮಾಡ್ಬೋದು, ಬರೀ ಡಿಶ್
ಚೆನ್ನ ಆ ಡಿಸ್ಟರ್ಬ್ ಮಾಡಬಾರ್ದಾ ಕಾರ್ ಓಡಿಸ್ಬೇಕಾರೆ?
ಡಿಶ್ ನೋ ನಿಲ್ಸ್ ನಿಲ್ಸೋದು.
ಅವರಿದ್ದಿದ್ದ ಜಾಗಕ್ಕೆ ನಾವು ಕೂಡ ರೀಚ್ ಆದ್ವಿ. ಅವರು ಕೂಡ ನಮಗೋಸ್ಕರ ಬಂದು ವೆಯ್ಟ್ ಮಾಡ್ತಾಯಿದ್ರು. ಹಂಗಂತ ಇದ್ಲು, ಯಾವಾಗ ಬಂದರೂ ಲೇಟಾಗಿ ಬರ್ತೀಯ ನೀನು ಅಂತ ಹೇಳ್ಕೊಂಡು ಸ್ವಲ್ಪ ಫನ್ ಮಾಡ್ಕೊಂಡು ಹೊರಟ್ವಿ ಅಲ್ಲಿಂದ. ಇವ್ರು ಬಂದ್ಬಿಟ್ಟು ನಮ್ಮ ಅಕ್ಕಯ್ಯ, ನಮ್ಮ ದೊಡ್ಡಪ್ಪನ ಮಗಳು. ಸೊ ಈಗೇನು ಹಬ್ಬಕ್ಕೆ ಹೋಗ್ತಾ ಇದ್ದೀವಲ್ಲ ನೋಡಿ, ಅವರು ಇವರು ಓನ್ ಸಿಸ್ಟರ್ಸು. ಸೊ ಹೊರಟ್ವಿ. ಇನ್ನು ಅವ್ರ ಯಜಮಾನ್ರು ಕೂಡ ನಮಗೂ ಅತ್ತೆ ಮಗ ಆಗಬೇಕು, ರಿಲೇಷನಲ್ಲಿ ನಮ್ಮ ಅಕ್ಕಯ್ಯ ಮದುವೆ ಆಗಿರೋದು. ಇನ್ನು ಸ್ವಲ್ಪ ಮಾತಾಡ್ಕೊಂಡು, ನನ್ನ ಮಕ್ಕನ ಮಗ ಇದ್ದಾನಲ್ಲ, ಸಿಕ್ಕಾಪಟ್ಟೆ ಫನ್ನು, ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಅವನಂತೂ.
ವಿಕ್ಟ್ರಿ ವಿಕ್ಟ್ರಿ ಅಲ್ಲೋಡಪ್ಪ ನಿಂದು ಅಲ್ಲ. ಏನ್ ಚಿತ್ರ, ನಾನು ವಿಡಿಯೋ ಮಿಸ್ ಮಾಡ್ದಲ್ಲ ನೋಡ್ತಿರ್ತೀಯ ಅಲ್ವಾ?
ಬರೀ ಕಟಿಂಗ್.
ವಿಡಿಯೋ ಮಿಸ್ ಮಾಡಲ್ಲ ಕಣಪ್ಪ, ಅಷ್ಟು ನೋಡ್ತೀನಿ. ಆದ್ರೆ ನೀವು ಅದನ್ನ ಸೌಟ್ನ ಚೇಂಜ್ ಮಾಡಬೇಕು, ಯಾವಾಗಲೂ ಸ್ಪೂನಲ್ಲೇ ಹಾಕ್ತಿರಲ್ಲ ಸಾಂಬಾರ್ನ.
ಯಾವೇ ಹಾಕಿ ಹಾಕಿ ಅಭ್ಯಾಸ ಇರುತ್ತೆ ಇನ್ನೇನು.
ಇನ್ನೇನು ಸ್ವಲ್ಪ ದೂರ ಇತ್ತು ಊರಿಗೆ ರೀಚ್ ಆಗೋಕ್ಕೆ. ಆನ್ the way ರೋಡಲ್ಲಿ ಬೇಕ್ರಿಲಿ ಏನಾರು ತಗೊಳ್ಳೋಣ ಮನೆಗೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಹೇಳಿದ್ಲು. ಇನ್ನು ಮಕ್ಕಳೆಲ್ಲ ಗಾಡೀಲೇ ಕೂತಿದ್ವು. ಚೈತ್ರಮ್ಮ ಅದು ಚೈತ್ರಮ್ಮ ಇದು ಅಂತೇಳಿ ಎರಡು ಕೂಗಾಡ್ತಾ ಇದ್ವು.
ಓಯ್, ನಾನ್ ಕೊಡ್ತೇನೆ.
ಬಾ ನೀನು ಕೊಡುವ, ನೀನು ಕೊಡುವ, ಈ ಕಡೆಗೆ ನೀನು, ಈ ಕಡೆಗೆ ನೀನು.
ಮತ್ತೆ ಎಲ್ಲಿಗೆ ಹೋಗುತ್ತೆ?
ಅಯ್ಯಯ್ಯಪ್ಪ, ಮುಖ ಎಲ್ಲ ಎಲ್ಲ ಮಾಡಾಕಿರೋ ಇಬ್ರು ಸೇರ್ಕೊಂಡು. ನಮ್ಮ ಮಕ್ಳುಗಳು ಕೂಡ ಅಷ್ಟೇ, ದೊಡ್ಡಮ್ಮ ಚಿಕ್ಕಮ್ಮ ಅಂತ ಏನು ಕರೆಯೋಕೆ ಹೋಗಲ್ಲ, ಹೋಲ್ಸೇಲಾಗಿ ಎಲ್ಲರೂ ಕೂಡ ಅಮ್ಮ ಅಂತಲೇ ಕರೀತಾರೆ.
ಕೊಟ್ಟೆ ದುಡ್ಡು ತೆಗೆದು ತೆಗೆದು ತಡಿ ತಡಿ.
ಚಾಲಾಕ್ತನ
ಹ್ಮ್ ಇಲ್ಲಿ ಇಲ್ಲಿ.
ಪಾಪಲ್ಲೇ.
ಪಾಪ ಅಲ್ಲೇ ಉಳ್ಕೊ.
So finally on the way reach ಆದ್ವಿ ನಾವು ಕೂಡ.
ಬಾ ಇಲ್ಲಿ ಕೈ ಕೊಡ್ಬೇಕು.
ಅಲ್ಲಿ ಎಷ್ಟು ಬಂತು ಅಲ್ಲಿ ಮಾಡಿದ್ದೀನಿ? ಹ್ಮ್ ಹನ್ನೊಂದು ಐವತ್ತಾರು.
ಚಿತ್ರ, ಐನೂರು ರೂಪಾಯಿ ನೋಡ್ ತಗೊಂಡೋಗ, ಅಷ್ಟೇ ಇಷ್ಟ ಬಂದಲ್ಲಮ್ಮ. ಇವ್ರು ಕೂಡ ನಮ್ಮ ದೊಡ್ಡಮ್ಮ. ನಾವು ಹೋಗೋ ಟೈಮಿಂಗ್ಸಿಗೆ ಅವರು ಕೂಡ ಬಂದರು ಊರಿಂದ. ಹ್ಞೂ
ಒಂದ್ ಸ್ವಲ್ಪ ಆ ಕಡೆ ನೋಡೋಣ. ಇವಾಗ ಬಂದು ಚಾಪೆ ಅಂತ ಹೇಳುತ್ತೆ ವಿಡಿಯೋ ಮಾಡ್ಕೊಂಡು.
ಚಾಪೆ ಆಗ್ತೀಯಳ ನನ್ನ ತಂಗಿ ಅಂತ.
ಹ್ಞೂ, ನೀವು ಚೆನ್ನಾಗಿದ್ದೀರಾ?
ಚೂ ಬಿಟ್ಟು ಬಾ ಮಗ್ನೆ.
ಬಬ್ಲು.
ಇರ್ಲಿ ಬಿಡ, ಅವ್ನು ಸಣ್ಣನ ಬರವ.
ಎಲ್ಲಿ ತಗೊಬಂದಿದ್ದೆ?
ಮುಂಚೆ.
ಚೆನ್ನಾಗಿದಾವಲ್ವಾ? ಈ ಥರ ಈಗ ಬರಲ್ಲ. ಎಲ್ಲಿ ನೀವು ಎಡೆ ಇಕ್ಕದು?
ಇಲ್ಲೇ.
ಎಲ್ಲರೂ ಇಲ್ಲೇ ಇಕ್ಕದಾ?
ನಾವು ಮಾತ್ರ, ಇನ್ಯಾರು ಇಲ್ಲ.
ಏಕೆ?
ಅವರು ಅಲ್ಲಿಗ್ತಾರೆ ಪವನರು, ಇನ್ನೆಲ್ಲ ನಾವು ಒಂದಕ್ಕೆ ಇವಾಗ.
ಅಲ್ಲಾದ್ರೂ ಇದು ಅವರು ನಾವು ಮದುವೆ ಆದಸ್ತ್ರಲ್ಲಿ ಒಯ್ಯ ಹೊರಗಡೆ ಕೂತ್ಕೊಳ್ಳೋದಲ್ಲ, ಆ ಒಯ್ಯನ ಇದು?
ಅಲ್ಲ ಅಲ್ಲ, ಇದು ನಮ್ಮ ವಾವಯ್ಯಂದು ಅಲ್ಲದೆ ಫೋಟೋ.
ಇನ್ನು ಟೈಮ್ ಬಂದ್ಬಿಟ್ಟು ಒಂದು ಐದೂವರೆ ಆರು ಗಂಟೆ ಆಗಿತ್ತಲ್ಲ, ಸೊ ಹಾಗಾಗಿ ಎಡೆ ಇಕ್ಕೋ ಟೈಮ್ ಆಗಿತ್ತು ಅಂತ ಹೇಳಿ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು. ಇನ್ನು ನಾನು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ನ ಮಾತಾಡ್ತಾ ಮಾಡ್ಕೊಳ್ತಾ ಇದ್ದೆ. ಕಾರಲ್ಲಿ ಬಂದ್ವಲ್ಲ ನೋಡಿ, ತಲೆ ಎಲ್ಲ ಗುಂಚ್ಕೊಂಡಂಗಾಗಿತ್ತು. ಸೊ ಬಾಚಣಿಗೆ ಕೊಡಿ ಇಲ್ಲಿ ತಲೆ ಬಾಚ್ಕೊತೀನಿ ಅಂತ ಕೇಳ್ತಾ ತಲೆ ಬಾಚ್ಕೊಳ್ತಾ ಇದ್ದೆ. ಇನ್ನು ಇವ್ರ ಬಗ್ಗೆ ಹೇಳೋದಾಯಿತು ಅಂತ ಅಂದರೆ ಫ್ರೆಂಡ್ಸ್, ಇವ್ರದ್ದು ಜಾಯಿಂಟ್ ಫ್ಯಾಮಿಲಿ. ಇವಳು ಮದುವೆ ಸ್ಟಾರ್ಟಿಂಗ್ ಬಂದಾಗ ಎಲ್ಲರೂ ಕೂಡ ಒಟ್ಟಿಗೆ ಇದ್ದರು. ಈಗ ಸ್ವಲ್ಪ ಡಿಸ್ಪ್ಯಾಚ್ ಅಲ್ಲಿ ಇಲ್ಲಿ ಆಗಿದ್ದಾರೆ. ಬಟ್ ಸ್ಟಾರ್ಟಿಂಗಲ್ಲಿ ಒಂದು ಸತಿ ಮುದ್ದೆ ಮಾಡ್ತು ಅಂತಂದರೆ ಇಪ್ಪತ್ತು ಮುದ್ದೆ ಒಂದೇ ಸಲ ತಿರುಗಬೇಕಾಗಿತ್ತಂತೆ. ಸೊ ಅದೆಲ್ಲ ಹೇಳ್ತಿರ್ತಾಳೆ. ಒಟ್ಟು ಚೆನ್ನಾಗಿರುತ್ತೆ ಜಾಯಿಂಟ್ ಫ್ಯಾಮಿಲಿ. ಈಗಿನ ಕಾಲದಲ್ಲಿ ಯಾರೂ ಅಷ್ಟು ಜಾಯಿಂಟ್ ಫ್ಯಾಮಿಲಿ ಲೈಕ್ ಮಾಡಲ್ಲ, ಇರೋದು ಇಲ್ಲ, ಎಲ್ಲ ಕೂಡ ಹೊಂದಾಣಿಕೆ ಮಾಡಿಕೊಂಡು. ಬಟ್ ಇವರಿದ್ದಾರೆ, ಚೆನ್ನಾಗಿದ್ದಾರೆ, ವಾರಾರ್ಗಿತ್ತಿರೆಲ್ಲ ತುಂಬ ಕ್ಲೋಸ್ ಆಗಿದ್ದಾರೆ, ಖುಷಿ ಆಗುತ್ತೆ ನೋಡೋಕ್ಕೆ ಅವ್ರನ್ನ. ಸೊ ಕೆಲವೊಂದು ಸಲ ಜಾಯಿಂಟ್ ಫ್ಯಾಮಿಲಿ ಇರಬೇಕು ಅಂತ ಅನಿಸುತ್ತೆ ನಮಗೂ ಕೂಡ. ನೋಡಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಕೂತಿದ್ಲಲ್ಲ, ನಾವು ಬರೋದು ಅಪರೂಪ ಇಲ್ಲಿಗೆ. ಸೊ ಹಂಗಾಗಿ ಅಷ್ಟು ಮಾತಾಡ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು ಅವಳು.
ಎಣ್ಣೆ ಕುಡ್ದು ಆಡ್ತಾರೆ ಅನ್ಬೋದಾಗಿತ್ತು. ಈಗ್ಲೇ ಆಡಿದ್ರೆ ಜನ
ಅದು ಹೆಂಗಾಗೋದಿಲ್ಲ.
ಓ ಇಶು ಫಸ್ಟೇ ತೋರಿಸ್ತೋಳೆ.
ಇನ್ನು ಅವರೆಲ್ಲ ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಸೊ ಎಲ್ಲ ಒಟ್ಟಿಗೆ ಎಡೆ ಇಕ್ತಾಯಿದ್ರು. ಹಾಗಾಗಿ ಅದೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಅವ್ರ ಭಾವ ಏನೋ ಪೂಜೆ ಮಾಡ್ತಾಯಿದ್ರು. ಸೊ ನಾವು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ನೋಡ್ತಾ ಕೂತಿದ್ವಿ. ಚೆನ್ನಾಗಿರುತ್ತೆ ಫ್ಯಾಮಿಲಿ ಫನ್ನು. ಈ ಮನೆ ಬಂದ್ಬಿಟ್ಟು ಹಳೆ ಕಾಲದಲ್ಲೆಲ್ಲ ಬರುತ್ತಲ್ಲ ನೋಡಿ, ಕಂಸಾರದ ಮನೆಗಳು, ಆ ಥರ ಇದೆ ಇದು. ಸೊ ಒಳಗಡೆ ನಾನಷ್ಟು ಅವರೆಲ್ಲ ಇದರೆಲ್ಲ ಕ್ಯಾಪ್ಚರ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಮಂಚದ ಫೆಸಿಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಅಲ್ಲಿ ಏನು ಇದನ್ನು ಕಟ್ಟಿದಾರಲ್ಲ, ಏನು ಗಾರೆಯಲ್ಲಿ ಕಟ್ಟಿರೋದು ಅದನ್ನು ಮಂಚದ ಥರ ಚೆನ್ನಾಗಿರುತ್ತೆ ಅದೆಲ್ಲ ನೋಡೋಕ್ಕೆ. ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ ಈ ಥರ ಎಲ್ಲ ಹೋಲ್ಸೇಲಾಗೆಲ್ಲ ಎಡೆ ಇಕ್ಕಿದ್ರು ನೋಡಿ. ನಮ್ಮ ಕಡೆ ಎಲ್ಲ ನಾವು ಇದೇ ರೀತಿಯೇ ಪೂಜೆ ಮಾಡೋದು, ಅವರು ಕೂಡ ಇದೇ ರೀತಿಯೇ ಮಾಡಿದ್ದಾರೆ. ಇನ್ನು ಪೂಜೆ ಎಲ್ಲ ಆಯ್ತಲ್ಲ, ನಿಮ್ಗೆ ಏನು ಬೇಕು ಅದನ್ನು ತಗೊಳ್ಳಿ ಅಂತ ಹೇಳಿದ್ಲು ಅಂತ ತಗೊಂಡು ತಿಂತಾ ಇದ್ದೀವಿ. ಇನ್ನು ಇವ್ರು ಬಂದ್ಬಿಟ್ಟು ನಮ್ಮ ಅತ್ತೆ ಮಗಳು, ಇವರು ಹಾಸನದಲ್ಲಿ ಇರೋದು.
ಕೊಳ್ಳ ಬಬ್ಲು, ನೀನಂತೂ ಬಾಕ್ಸ್ ಒಂದು ಬಟ್ಟೆ ತಗೊಂಬಂದಿದ್ರೆ ಇಲ್ಲೇ ಹತ್ತಾಗ ಬಿಟ್ಬಿಟ್ಟು ಹಂಗೆ ಹೋಗೋದಾಯ್ತಾ ನೀವು? ಏನು ಬಬ್ಬಿ ಅದು?
ಮೂರು ಗಂಟೆ ಬೇಡ, ಐದು ಗಂಟೆಗೆ ಐದು ಗಂಟೆಗೆ ಒಂದು ಸುಮ್ಮನೆ.
ಅವನ್ ಬರಲ್ಲ ಹಣೆ ಜಲ್ದಿಯಾ.
ನಾನು ಮಗ ಮೂರು ಗಂಟೆಗೆ ಹೋಗ್ತೀನಿ.
ಹೇಳ್ಬೇಕಲ್ಲ.
ಅವಳು ಒಂದು ಎಂಬತ್ತರ ಮೇಲೆ.
ಅವ್ರ ಹೆಂಡತಿ ಎಂಬತ್ತರ ಮೇಲೆ.
ನೀಟಾಗಿ ಹಾಕಿ ಫ್ಲಾಶ್.
ಸುಮ್ಮನೆ ಹೇಳ್ತಿರೋದು.
ಬತ್ತಲ್ಲ.
ಆ ಕಡೆ.
ಎಷ್ಟು ಈಜು ಐತ್ರ ನೀನು?
ಎಲ್ಲಿ ತೂಕ ಮಾಡಿ, ನಾವು ತೂಕ ಮಾಡಿ ಎಲ್ಲೂ
ನಮ್ಮನೆ ಎಷ್ಟು ಹೇಳು?
ಎಷ್ಟಾರ ಇರ್ಲಿ ಬಿಡು.
ಏನ್ ಎರಡೆರಡು ಕೆಜಿ ಡಿಫ್ರೆಂಟ್ ಅಲ್ಲಿ ಇದಾರೆ, ಎರಡೆರಡು ಕೆಜಿ.
ನಾನು ತೊಂಬತ್ತೈದು.
ಗ್ರಾಮಲ್ಲಿ ಕಮ್ಮಿ ಇದೀನಿ, ಹಂಡ್ರೆಡ್ ಕೆಜಿ.
ಹಂಡ್ರೆಡ್ ಅಲ್ಲಿ ಎರಡು ಕೆಜಿ.
ಇನ್ನು ನನ್ನ ತಂಗಿ ತಂಗಿ ಯಜಮಾನರು ಕೂಡ ಅವರು ಬಂದಿದ್ದರು. ಸೊ ಅವರಿಗೆ ಸ್ವಲ್ಪ ನಿಯರ್ ಆಗುತ್ತೆ, ಚಂದ್ರಾಪಟ್ಟಣದಿಂದ ಇಲ್ಲಿಗೆ ಒಂದು ಫಿಫ್ಟಿ ಕಿಲೋಮೀಟರ್ ಏನೋ ಆಗುತ್ತೆ. ಸೊ ಹೊಟ್ಟೆ ಹಶ್ವಾಗಿತ್ತು, ಟೈಮ್ ಬೇರೆ ಆಗಿತ್ತಲ್ಲ. ಸೊ ಹಂಗಾಗಿ ಎಲ್ಲ ಹೋಲ್ಸೇಲಾಗಿ ಊಟಕ್ಕೆ ಕೂತ್ಕೊಂಡ್ವಿ. ನಾವು ಯಾವಾಗಲೂ ಇಷ್ಟೇ ಫ್ರೆಂಡ್ಸ್, ಎಲ್ಲರೂ ಅಕ್ಕ ತಂಗಿರು ಕೂಡ ಸೇರ್ಕೊಂಡ್ರೆ ಎಲ್ಲ ಒಟ್ಟಿಗೆ ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಫನ್ ಇರುತ್ತೆ ಅಂತಲೇ ಹೇಳ್ಬೋದು.
ಇವರು ರೂಪಮ್ಮ
ಅವ್ರನ್ನ ಹಾಕೋ, ನೋಡ್ತಾರಲ್ಲಿ.
ಹ್ಞೂ ತಾಳೆ ಶು.
ಇನ್ನು ನಾವು ಮದುವೆಯಾಗಿ ಇಷ್ಟು ವರ್ಷಕ್ಕೆ ಇದೇ ಫಸ್ಟು ಹಬ್ಬ ಹಬ್ಬಕ್ಕೆ ಬಂದಿರೋದು ಅಂತಲೇ ಹೇಳ್ಬೋದು. ತುಂಬ ದಿನ ಕರಿತಾ ಇದ್ಲು, ಸೊ ಏನಾರು ಒಂದಿರೋದು, ಬಟ್ ಬರೋಕ್ಕಾಗ್ತಿರ್ಲಿಲ್ಲ.
ಅದಂಗಾಗಿ ಈ ವರ್ಷ ಮಿಸ್ ಮಾಡಬಾರ್ದು, ಬೇಜಾರು ಮಾಡ್ಕೊತಾಳಲ್ಲ ಅಂತ ಹೇಳಿ ಬಂದ್ವಿ. ಬಟ್ ಈ ವರ್ಷ ಇಲ್ಲಿ ಮಾಡಿದ್ದಾರೆ, ನೆಕ್ಸ್ಟ್ ಇಯರು ಅವ್ರದ್ದು ಹೊಸ ಮನೆ ಕಟ್ತಿದ್ದಾರಲ್ಲ ನೋಡಿ, ಅಲ್ಲೇ ಮಾಡ್ತೀವಿ ಅಂತ ಅಂದ್ಲು. ಸೊ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ತಿದ್ದೀವಿ. ಎಲ್ಲರೂ ಕೂಡ ಅವ್ರ ಮನೆಯವರು ಅಷ್ಟೇ ಕೋರ್ಡಿನೇಷನಾಗಿ ಎಲ್ಲ ಊಟಕ್ಕೆ ಇಡ್ತಾಯಿದ್ರು. ಇನ್ನು ಇವ್ರದ್ದು ಬಂದ್ಬಿಟ್ಟು ತೋಟದ ಮನೆ, ಇಂಡಿಪೆಂಡೆಂಟ್ ಹೌಸು. ಚೆನ್ನಾಗಿದೆ, ಸುತ್ತಮುತ್ತ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಇವ್ರ ಮನೇಲಿ ದನ ಕರುಗಳು, ಎಮ್ಮೆ, ಕೋಳಿ, ಕುರಿ ಎಲ್ಲದನ್ನು ಕೂಡ ಸಾಕಿದ್ದಾರೆ. ಇದು ನನ್ನ ತಂಗಿ ಮನೆ, ಹೊಸ ಮನೆ. ಸೊ ಇನ್ನೂ ಓಪನ್ ಆಗಿಲ್ಲ. ಸೊ ಹೊಸ ಮನೆಗೆ ಬಂದಾಗ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಯಾಪ್ಚರ್ನ ಮಾಡ್ಕೊಂಡ್ಬಂದೆ. ಸೊ ಊಟ ಎಲ್ಲ ಆಯ್ತಲ್ಲ, ನಾವು ಕೂಡ ಹೊರಟ್ವಿ, ಟೈಮ್ ಆಯಿತು ಅಂತ ಹೇಳಿ.
ಇರತ್ತಿದ್ರ ನಿನ್ ಮಗಂಗೆ ಯಾವ ಎಕ್ಸಾಮ್ ಐತೆ?
ನಾವು ಬಾ ಹೊರಟಿದ್ದಲ್ಲ, ಅದಕ್ಕೆ ಅನಾಕರ್ ಬರ್ತಾರೆ ಅಂತ ನೀವು ಬೆಳೆಯಕ್ ಬರ್ರಿ, ನಾವು ಹಾಸನಕ್ಕೆ ಬರ್ತೀವಿ ಅಂತ ಹೇಳಿದ್ದು.
ಬಿಟ್ಟು ಹೋಗ್ತೀನಿ ಅಂತ ಹೇಳ್ದ ಕಣೆ ಅವನು. ಬೆಳಗ್ಗೆ ಹೋಗೋನ್ ಬಿಡು.
ನಡ್ರಿ ನಡ್ರಿ,
ಅಲ್ಲಿ ಅತ್ತಿದ್ರು ಹುಷಾರಿಲ್ಲ.
ಅಮ್ಮ, ನಾವ್ ಎಲ್ಲಿಗೆ ಹೋಗೋದು?
ಇದು
ವರ್ಷಿತಾ
ನಾವು
ನಾವು ಅವ್ರ ಮನೆಗೆ
ಇನ್ನೇನು
ಮಾಮನ್ ಕಾರಿಗೆ ಹೋಗೋದಾ?
ಹೋದಾಗ ಹಂಗೆ ವಾಪಸ್ ಬರೋಣ.
ಬುಡ ಬಂಗಾರಿ, ಅಕ್ಕಂಗೆ ಎಕ್ಸಾಮ್ ಐತೆ ಅಲ್ಲಿ ಬೈತ ಮತ್ತೆ ಪ್ರಿನ್ಸ್.
ಇಲ್ಲ ಬಿಡು ಮಗ್ಳೇ, ಎಕ್ಸಾಮ್ ಇಲ್ಲ, ನಾವು ಹೊಸ ಮನೆಗೆ ಬರ್ತೀವಿ.
ಅಯ್ಯೋ, ನಿಮ್ಮ ಮನೆಗೆ ನಾಲ್ಕು ದಿವ್ಸ ಮುಂಚೆನೆ ಬತ್ತಿ ಬಿಡವ ಹೋಗ್ಲಿ.
ಇಟ್ಕೋತು ವೈಶಿ.
ಹೊಳ್ತಾಳೆ ತ್ರಿವು.
ಪಾಪ, ಯಾರ್ಯಾರೋ ಒಬ್ರು ಇರ್ರಿ. ಚಿಕ್ಕನ್, ನಿನಗೇನು ಎಕ್ಸಾಮ್ ಇತ್ತಾ? ಎಕ್ಸಾಮು ಬರಿಬೇಕಲ್ಲ ಹೆಂಗೆ?
ಏಯ್ ಸುಮ್ನಿರು. ಅಯ್ಯೋ ಬಾ, ಈಗ ಹೋಗ್ರಿ, ಈಗ ಹೋಗ್ ಬೆಳಿಗ್ಗೆ ಬಸ್ ಹೋಗ್ತಿದೆ, ಆಧಾರ್ ಕಾರ್ಡ್ ಕೊಡ.
ಬಾರವಾ, ಹಬ್ಬಕ್ ಬರ್ತಾರ ಇದಕ್ಕೆ.
ಅವಳಿಗೆ ಎಕ್ಸಾಮ್ ಆಯ್ತಾ?
ಅದಕ್ಕೆ ಎಕ್ಸಾಮ್.
ಬೆಳಗ್ಗೆ ಬಸ್
ಬೇರೆ ತುಂಬಿ ಮತ್ತೆ ಇನ್ನೊಂದ್ಸಲ ಎಲ್ಲಿ ಹೋಗಕ್ಕಾಗುತ್ತಮ್ಮ?
ಹ್ಮ್ ಇಲ್ಲೇ ಹೋಗ್ಬೋದು ಹೋಗ್ರಿ
ಬಾಕೆ
ಹಿಂಸೆ ಆಗುತ್ತೆ ಆಮೇಲೆ
ಐಶು,
ನೀನ್ ಬೆಳಿಗ್ಗೆ
ಕರ್ಕೊಂಡು.
ಇಲ್ಲೇ ಹೋಗ್ಬೋದು ಹೋಗ್ರಿ.
ಇಲ್ಲೇ ಹೋಗ್ಬೋದು ಬನ್ನಿ ಈ ಕಡೆ.
ಅಳ್ತದ್ರು ಅಳ್ಬೇಡ, ಹಬ್ಬಕ್ ಬಂದು ಅಳ್ತಾ ಕಳಿಸ್ತಾರೆ ಯಾವನಾರವ. ಇಲ್ಲ ಅಣ್ಣ ನೋಡಿ ಹೋಗು.
ಎಲ್ಲಿ ಇಲ್ಲ.
ಇವಾಗ ನಾವೆಲ್ಲಾರು ಬಂದಿಲ್ವಾ?
ಅಲ್ಲಿ.
ಮನೆ ಬಾರೆ, ಮನೆ ಬಾರೆ.
ಸೀತಾ ಕಬ್ಬಳ್ಳಿಗೆ ಹೋಯ್ತದ, ಹೋಗಿಲ್ಲ ಹೋಗ್ರೆ.
ಆಧಾರ್.
ಹ್ಞೂ ಹ್ಞೂ ಆಟೋದಲ್ಲಿ ಯಾವಾಗ ಹೋಯ್ತು?
ಇನ್ನು ಎಲ್ಲರೂ ಕೂಡ ಹೊರಟ್ವಿ. ಇನ್ನು ನನ್ನ ತಂಗಿ ಮಗಳು ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇತ್ತು, ಬೆಳಗ್ಗೆ ಹೋಗ್ತೀರಂತೆ ಎಲ್ಲರೂ ಅಂತ ಹೇಳಿ. ಇನ್ನು ನನ್ನ ಮಗಳಿಗೂ ಹಂಗೆ ಅಂತ ಇದ್ಲು, ಅಶೋಮ ಸಿರಿ ಬಿಟ್ಟೋಗು ಅಶೋಮ, ಬೆಳಗ್ಗೆ ಕಳಿಸ್ತೀವಿ ಅಂತ ಹೇಳಿ. ಇಲ್ಲ ಕಣಪ್ಪ, ಎಕ್ಸಾಮ್ ಐತೆ, ದಸರಾ ರಜೆ ಬರುತ್ತಲ್ಲ ಅವಾಗ ಒಂದು ಎರಡು ದಿವಸ ಕಳಿಸ್ತೀನಿ ಸುಮ್ಮನಿರು ಅಂತ ಹೇಳಿ ಸಮಾಧಾನ ಮಾಡಿ ಹೊರಟ್ವಿ. ಇನ್ನು ನಾವು ರಾತ್ರಿ ಹೊತ್ತು ಹೊರಡೋದಲ್ವ, ಸೊ ಹಂಗಾಗಿ ಎಲ್ಲ ಒಂದೊಂದು ಬೆಳ್ಳುಳ್ಳಿ ಇಲ್ಕನ್ನ ತಗೊಂಡು ಹೊರಟ್ವಿ. ನಾನು ಒಂದು ಬೆಳ್ಳುಳ್ಳಿ ಇಲ್ಕ್ ಕೊಡೆ ಅಂತಂದರೆ ಇದೇನು ಇಷ್ಟೊಂದು ಕೊಟ್ಟಿದ್ಯಾ ಅಂತ ಅಂದರೆ ಸಾಂಬಾರ್ಗಾಗುತ್ತೆ ತಗೊಂಡೋಗು ಅಂತ ಹೇಳಿ ಕೊಟ್ಲು. ಸೊ ಫನ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡ್ಲು ಪಾಪ, ಅವಳು ಕೂಡ ಹೋಗ್ತಿದ್ದಾರೆ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಡೈರೆಕ್ಟ್ ನಾವು ಚಿಕ್ಕಮಂಗ್ಳೂರಿಗೆ ಬರಲಿಲ್ಲ, ನಾವು ಹಾಸನಕ್ಕೆ ಬಂದ್ವು. ಇನ್ನೊಬ್ಳು ನಮ್ಮ ಅಕ್ಕ ಇದ್ರಲ್ಲ ನೋಡಿ, ಅತ್ತೆ ಮಗಳು, ಅವ್ರ ಮನೆಗೆ ಅಂತ ಹೇಳಿ ಬಂದ್ವಿ. ಊಟ ಮಾಡಿದ ತಕ್ಷಣವೇ ಮಲ್ಕೊಂಬಿಟ್ಟೆ. ನಾನಿನ್ನೇನು ಬಟ್ಟೆ ಗಿಟ್ಟೆ ಏನೂ ತಂದಿರಲಿಲ್ಲ, ನಮ್ಮ ಅಕ್ಕಯಿಂದೇ ಒಂದು ನೈಟಿನ ಹಾಕ್ಕೊಂಡು ಮಲ್ಕೊಂಡ್ವಿ. ಬೆಳಗ್ಗೆ ಬೇಗ ಎದ್ದು ಹೋಗಬೇಕು ಅಂತ ಹೇಳಿ. ಸೊ ಈ ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿಲೂ ಕೂಡ ಇದೇ ರೀತಿ ಫನ್ ಮಾಡ್ತೀರಾ ಅಂತಂದರೆ ಖಂಡಿತ ನನಗೆ ಕಮೆಂಟ್ ಸೆಕ್ಷನ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.